Hello my dear friends, welcome to today's vlog. ಇವತ್ತಿನ ವ್ಲಾಗಲ್ಲಿ ನಾನು ಒಂದು ಒಳ್ಳೆ ರಂಗೋಲಿ ಶೇರ್ ಮಾಡೋದ್ರ ಜೊತೆಗೆ ಮಕ್ಕಳಿಗೆ ಮತ್ತು ದೊಡ್ಡೋರು ಕೂಡ ತುಂಬ ಇಷ್ಟಪಟ್ಟು ಒಳ್ಳೆ ನ್ಯೂಟ್ರಿಷಿಯಸ್ ಆಗಿರುವಂಥ ಒಂದು ಚಪಾತಿ ರೋಲ್ ತೋರಿಸ್ತಾ ಇದ್ದೀನಿ. ಪನ್ನೀರ್ ರೋಲ್, ಅದು ಚಪಾತಿ ಪನ್ನೀರ್ ರೋಲ್ ಅಥವಾ ಪನ್ನೀರ್ ರೋಲ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿ ಕೂಡ. ಮಕ್ಕಳಿಗೆ ಈ ರೀತಿ ಫ್ಯಾನ್ಸಿಯಾಗಿ ಮಾಡಿಕೊಟ್ರೆ ಅಂತೂ ತುಂಬಾ ಇಷ್ಟ ಆಗುತ್ತೆ. ಇದು ನನ್ನ ನಾನು ಅಷ್ಟೇ ನನ್ನ ಮಕ್ಳಿಗೂ ಮಾಡಿಕೊಟ್ಟೆ. ನೆಕ್ಸ್ಟು ಬೆಳಗ್ಗೆ ಬಂದಿದ ತಕ್ಷಣ ನನಗೆ ಬೆಸ್ಟ್ ಟೈಮ್ ಅಂದರೆ ಈ ಪ್ಲಾಂಟ್ಸ್ ಜೊತೆ, ಗಿಡಗಳ ಜೊತೆ ಎಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು. ಅದು ಈ ಥರ ಎಲ್ಲ ಹೂವು ಬಿಟ್ಟಿದೆ ಅಂದರೆ ಎಂಥ ಫ್ರೆಶ್ ಮೂಡ್ ಅನಿಸುತ್ತೆ ಅಂದರೆ, ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಮೊಬೈಲ್ ನೋಡೋ ಬದಲು ಅಥವಾ ಅದು ಇದು ಜಂಜಾಟದಲ್ಲಿ ಇದು ಮಾಡ್ಕೊಳ್ಳೋ ಬದಲು ಏನೇನೋ ಥಿಂಕ್ ಮಾಡಿಕೊಂಡು ಮೂಡನ್ನ ಹಾಳು ಮಾಡಿಕೊಂಡು ಬೆಳಗ್ಗೆ ಬೆಳಗ್ಗೆನೇ ಎಲ್ಲ ಟೆನ್ಷನ್ ಮಾಡ್ಕೊಳ್ಳೋ ಬದಲು ಹೊರಗಡೆ ಬಂದ್ಬಿಡಬೇಕು. ಹೊರಗಡೆ ಬಂದು ನೇಚರ್ ಜೊತೆ ಸ್ಪೆಂಡ್ ಮಾಡಬೇಕು, ಸುಮ್ಮನೆ ಅಬ್ಸರ್ವ್ ಮಾಡ್ತಾ ಇರಬೇಕು. ಇದೆಲ್ಲ ಚಿಕ್ಕ ಪುಟ್ಟ ವಿಷಯಗಳು ಬೆಳಗ್ಗೆ ಬೆಳಗ್ಗೆನೇ ನಾವು ಫಾಲೋ ಮಾಡೋದ್ರಿಂದ ಎಷ್ಟು ಮೂಡು ರಿಫ್ರೆಶಿಂಗ್ ಆಗುತ್ತೆ ಅನ್ಸುತ್ತೆ. ಏನೂ ಥಿಂಕ್ ಮಾಡೋಕ್ಕೆ ಹೋಗಬಾರ್ದು. ಬೆಳಗ್ಗೆ ಎದ್ದೇಳ್ತೀವ, ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ನಾವು ಟೆನ್ಷನಿಂದ ಎದ್ದೇಳಬಾರ್ದು. ನಾವು ಯಾವ ಟೈಮ್ಗೆ ಅಂದ್ಕೊಂಡಿರ್ತೀವೋ, ಯಾವ ಟೈಮ್ಗೆ ಎದ್ದರೆ ಮನೆ ಕೆಲಸ ಎಲ್ಲ ಆರಾಮಾಗಿ ಆಗುತ್ತೆ ಅಂತ ಅಂದ್ಕೊಂಡಿರ್ತೀವೋ ಅದೇ ಟೈಮ್ಗೆ ಎದ್ದರೆ ನಮಗೆ ತಲೆಯಲ್ಲಿ ನೂರೆಂಟು ಆಲೋಚನೆಗಳು ಬರ್ತಾ ಇರಲ್ಲ. ರೀಸೆಂಟ್ ಸೈಕಾಲಜಿಕಲಲ್ಲಿ ಸೈಕಾಲಜಿಯಲ್ಲಿ ಎಲ್ಲೋ ಓದ್ತಾ ಇದ್ದೆ, ಒಂದು ಮನುಷ್ಯನಿಗೆ ಒಂದು ದಿನಕ್ಕೆ ಒಂದು ಅರವತ್ತು ಸಾವಿರದಿಂದ ಎಪ್ಪತ್ತು ಸಾವಿರಷ್ಟು ಥಾಟ್ಸು ಥಿಂಕಿಂಗು ಬರ್ತಾ ಇರತ್ತಂತೆ. ಅವನು ಎಷ್ಟು ಆ ಥಾಟ್ಸ್ನ ಥಿಂಕಿಂಗ್ನ ಕಡಿಮೆ ಮಾಡ್ಕೊಂಡು ಬರ್ತಾನೋ ಅವನ ಆಯಸ್ಸು, ನೆಮ್ಮದಿ, ನೆಮ್ಮದಿಯ ಜೀವನ ಅಷ್ಟೇ ಜಾಸ್ತಿ ಆಗುತ್ತೆ ಅಂತ ಯಾವುದೋ ಸೈಕಾಲಜಿ ಬುಕ್ಕಲ್ಲಿ ಓದ್ತಾ ಇದ್ದೆ. ಅದೇ ಥರ ನಮ್ಗೆ ಥಾಟ್ಸು ನಮಗೆ ಗೊತ್ತಿಲ್ದಂಗೆ ಬರ್ತಾ ಇರತ್ತೆ. ನಾವು ಎಷ್ಟು ಅದನ್ನು ಕಂಟ್ರೋಲ್ ಮಾಡಿಕೊಂಡು ಮೈಂಡ್ನ ನಮ್ಮ ಕಂಟ್ರೋಲಲ್ಲಿ ಇಟ್ಕೋತೀವಿ, ಆ ಥಾಟ್ಸ್ನ ಕಂಟ್ರೋಲ್ ಮಾಡ್ಕೊಳ್ತಾ ಹೋಗ್ತೀವಿ, ನಮ್ಮ ಲೈಫೇನೆ ಟೆನ್ಷನ್ ಇಲ್ಲದೆ ಜಂಜಾಟ ಇಲ್ಲದೆ ಚೆನ್ನಾಗಿರುತ್ತೆ. ಅದಕ್ಕೆ ಬೆಸ್ಟ್ ಅಂದರೆ ನೋಡಿ, ನಮ್ಮ ತಲೆಯಲ್ಲಿ ಥಿಂಕ್ ಮಾಡದೇ ಇರೋಕ್ಕಾಗಲ್ಲ. ಅದು ನಾವು ಯಾವ ಥಿಂಕಿಂಗ್ ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟು. ಬೆಳಗ್ಗೆ ಎದ್ದಿದ ತಕ್ಷಣ ಟೆನ್ಷನ್ ಕೊಡ್ತೀವಾ, ನೆಗೆಟಿವ್ ಥಾಟ್ಸ್ ಕೊಡ್ತೀರಾ, ಅಥವಾ ಹಿಂದಿನ ದಿನ ಆಗಿರೋವಂಥ ಏನಾದರೂ ನೆಗೆಟಿವ್ ಸಿಚುವೇಶನ್ಸ್ನ ಥಿಂಕ್ ಮಾಡ್ಕೊಂಡು ಕೂತ್ಕೋತೀವಾ, ಅಥವಾ ಒಂದು ಫ್ರೆಶ್ ಡೇನ ಸ್ಟಾರ್ಟ್ ಮಾಡ್ತೀರಾ ಪಾಸಿಟಿವ್ ವೈಬ್ ಜೊತೆ ಅನ್ನೋದು ಇಂಪಾರ್ಟೆಂಟು. ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ನನಗೆ ಲಿಟ್ರಲಿ ಬಂದಿದ ತಕ್ಷಣ ಆ ಗಿಡಗಳನ್ನ ನೋಡೋದು, ಅದು ಒಂಥರ ಅದನ್ನು ಫೀಲ್ ಮಾಡೋದು, ಆ ಬರ್ಡ್ಸ್ನ ಫೀಲ್ ಮಾಡೋದು, ವಾಕಿಂಗ್ ಹೋಗ್ತಾ ಸ್ವಲ್ಪ ನಮ್ಮ ಮನೆ ಹತ್ರ ಬೆಲೆ ನವಿಲೆಲ್ಲ ಜಾಸ್ತಿ, ಇದನ್ನೆಲ್ಲ ಫೀಲ್ ಮಾಡೋದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನೀವು ಅಷ್ಟೇ ಒಂದು ಐದು ನಿಮಿಷ ಅಥವಾ ಒಂದು ನಿಮಿಷ ಎರಡು ನಿಮಿಷ ನಾನು ಸುಮ್ಮನೆ ಆ ಪ್ಲಾಂಟ್ಸು ಮತ್ತು ಆ ಎಲೆಗಳನ್ನ ಅಬ್ಸರ್ವ್ ಮಾಡ್ತಾಯಿರಿ, ಎಷ್ಟು ಫ್ರೆಶ್ನೆಸ್ ಬರುತ್ತೆ ಅಂದರೆ. ಅದು ಯಾವಾಗಲೂ ಅಷ್ಟೇ ನೋಡಿ, ಪಿಕ್ನಿಕ್ಕು ಅದು ಇದು ಹೋಗ್ತೀರಾ ಅಂದರೆ ಒಳ್ಳೆ ನೀರಿರುವಂಥ ಜಾಗಕ್ಕೆ ಹೋಗ್ತೀವಿ, ಬೆಟ್ಟ ಗುಡ್ಡಗಳಿಗೆ ಹೋಗ್ತೀವಿ, ಒಳ್ಳೆ ಪ್ಲಾಂಟೇಶನ್ ಅಂದರೆ ಒಳ್ಳೊಳ್ಳೆ ಗಿಡಗಳು ಮರಗಳು ಇರುವಂಥ ಜಾಗಗಳಿಗೆ ಹೋಗ್ತೀವಿ, ಇಲ್ಲ ದೇವಸ್ಥಾನಕ್ಕೆ ಹೋಗ್ತೀವಿ. ಈ ಎಲ್ಲ ಜಾಗದಲ್ಲೂ ನಮಗೆ ಶಾಂತಿ ಸಿಗುತ್ತೆ, ಕರೆಕ್ಟಾ? ಪಿಕ್ನಿಕ್ ಅಂದ್ರೇ ಅಥವಾ ಔಟಿಂಗ್ ಅಂದ್ರೇ ನಾವು ಏನಕ್ಕೆ ಹೋಗ್ತೀವಿ? ಒಂದು ಪೀಸ್ ಆಫ್ ಮೈಂಡ್ ಬೇಕು, ಒಂದು ರಿಲ್ಯಾಕ್ಸೇಷನ್ ಬೇಕು, ಚೇಂಜ್ ಆಫ್ ಸಿಚುವೇಶನ್ಸ್ ಬೇಕು ಅಂತ ಇಲ್ಲಿಗೆಲ್ಲ ಹೋಗ್ತೀವಿ. ಇಲ್ಲೆಲ್ಲ ಒಳ್ಳೆ ಶಾಂತಿ ಸಿಗುತ್ತೆ. ಅದು ನಾವು ಡೈಲಿ ಬೇಸಿಸಲ್ಲಿ ನಾವು ಶಾಂತಿ ಬೇಕು ಅಂತ ಹೊರಗಡೆ ಪಿಕ್ನಿಕ್ ಹೋಗೋಕ್ಕಾಗತ್ತಾ? ನಮಗೆ ನಮ್ಮ ಮನೇಲೇ ಸುತ್ತಮುತ್ತಲು ಈಗ ದೇವ್ರ ಪೂಜೆ ಮಾಡೋದ್ರಿಂದ ಇರ್ಬೋದು, ನೇಚರ್ನ ಅಬ್ಸರ್ವ್ ಮಾಡೋದ್ರಿಂದ, ಸೊ ಇದೆಲ್ಲದ್ರಿಂದನೂ ನಾವು ಸಣ್ಣ ಪುಟ್ಟ ಶಾಂತಿ ನೆಮ್ಮದಿ ಕಂಡ್ಕೋಬೇಕು. ನಮಗೇನಾದ್ರು ಆಯಿತು, ಡೈಲಿ ನಾವು ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಹೋಗ್ಬೋದು, ಹೋಗೋರು ಹೋಗ್ತಾರೆ. ಬಟ್ ಇನ್ ಕೇಸ್ ನಮಗೆ ಕಂಟ್ರೋಲ್ ನಮ್ಮ ಮೈಂಡ್ ನಮ್ಮ ಮನೆಯಲ್ಲೇ ಇರುವಂಥ ವಸ್ತುಗಳಿಂದ ನಾವು ಪಡ್ಕೊಂಬಿಟ್ರೆ ಸೊ ಲೈಫು ತುಂಬ ಈಸಿ ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟು ಬೆಳಗ್ಗೆನೇ ನೋಡಿ, ಇದು ಒಂದು ಸಿಂಪಲ್ ರಂಗೋಲಿ, ಏಳರಿಂದ ಒಂದು ಸಿಂಪಲ್ ರಂಗೋಲಿ ಇದು. ಮಧ್ಯದಲ್ಲೂ ಏನೂ ಇಲ್ಲ, ಸುಮಾರು ಜನ ಎಶ್ ಈ ರಂಗೋಲಿ ಹಾಕ್ತಾರೆ. ಬಟ್ ಅದನ್ನು ಸ್ವಲ್ಪ ಕ್ರಿಯೇಟಿವ್ ಆಗಿ ಸ್ವಲ್ಪ ಟೈಮ್ ಇತ್ತು ಆಯಿತಾ, ನಾನು ಏನಾದ್ರು ಕಲರ್ ಮಾಡ್ತೀನಿ ಅಂದರೆ ನನಗೆ ಸ್ವಲ್ಪ ಆರಾಮಾಗಿ ಎದ್ದಿರ್ತೀನಿ, ಒಂದು ನಾಲ್ಕು ಕಾಲ್ಗೆ ಹಂಗೆ ಎದ್ದುಬಿಟ್ಟೆ. ಸೊ ನನ್ನ ಟೈಮ್ ಅಲ್ಲಿ ಸ್ವಲ್ಪ ಬೇಗ ಎದ್ದೆ ಎದ್ದಿದ್ದೀನಿ ಅಂದರೆ ಬೇಗನೆ ನಿಧಾನಕ್ಕೆ ಎಲ್ಲ ಕೆಲಸಗಳನ್ನೆಲ್ಲ ಮಾಡ್ಕೋತೀನಿ. ಇಲ್ಲ ಅಂದರೆ ಏನಾದರೂ ನಿನ್ನೆ ರಂಗೋಲಿ ನೋಡಿ ಪಟ ಪಟ ಅಂತ ಮಾಡಬೇಕಾಗಿತ್ತು. ಅದಕ್ಕೆ ಎಲ್ಲ ಸಿಚುವೇಶನ್ ಮೇಲೆ ಡಿಪೆಂಡು. ನೀವು ಬೇಗ ಎದ್ದೇಳ್ತೀರಾ ಅಂದರೆ ಟೈಮ್ ಪ್ರಕಾರ ನಾವು ನಡ್ಕೋತೀವಿ, ಅಂದ್ಕೊಂಡಂಗೆ ನಡ್ಕೋತೀವಿ ಅಂದರೆ ನಾವು ಟೈಮ್ ಪ್ರಕಾರನೇ ಬೆಸ್ಟಾಗಿ ಮಾಡ್ಬೋದು. ನಾವೇನು ಅಂದ್ಕೊಂಡಿರ್ತೀವಿ ಅದೇ ಥರ. ಒಂದು ಅಡುಗೆ ಮಾಡ್ಬೇಕಾದ್ರೂ ಅಷ್ಟೇ, ಕರೆಕ್ಟಾಗಿ ಒಂದು ಮುಕ್ಕಾಲು ಗಂಟೆ ಒನ್ ಅವರು ಅಡುಗೆ ಕೊಡ್ತೀವಿ ಅಂದರೆ ಬೆಸ್ಟಾಗಿ ನೀಟಾಗಿ ಕ್ಲೀನಾಗಿ ಚೆನ್ನಾಗಿ ಮಾಡ್ಕೋಬೋದು. ಇಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತೀವಿ ಅಂದರೆ ಸುಮಾರಾಗಿ ಬರುತ್ತೆ ಅಷ್ಟೇ. ಈವನ್ ರಂಗೋಲಿನೂ ಅಷ್ಟೇ, ಲೈಫೂ ಅಷ್ಟೇ, ಕರೆಕ್ಟಾಗಿ ಪ್ಲ್ಯಾನ್ ಪ್ರಕಾರ ಹೋಗ್ತಾ ಇದ್ದರೆ ಚೆನ್ನಾಗಿರುತ್ತೆ, ಆರ್ಗನೈಸ್ಡಾಗಿ ಡಿಸಿಪ್ಲಿನ್ಡಾಗಿ ಇರುತ್ತೆ. ಅದು ಏನಾಗೋಯ್ತು ಅಂದರೆ ಮೇಲಿದ್ದು ಒಂದು ಆ ಬಾರ್ಡ್ರ್ ರಂಗೋಲಿ ಹಾಕಿದ್ನಲ್ಲ, ಅದರದ್ದು ವೀಡಿಯೋನೇ ಆನ್ ಆಗಿರಲಿಲ್ಲ. ಅದು ಎಂಥ ಬೇಜಾರಾಗೋಯ್ತು ಅಂದರೆ, ಆನ್ ಮಾಡಿದ್ದೆ ಬಟ್ ಇದ್ದಕ್ಕಿದ್ದಂಗೆ ಕ್ಯಾಮ್ರಾ ಆಫ್ ಆಗೋಗಿದೆ, ಏನಾಯಿತು ಏನು ಅಂತ ಗೊತ್ತಿಲ್ಲ. ಅದು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೀನಿ, ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ಬಾರ್ಡರ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಆಮೇಲೆ ನನಗೆ ಈ ದೀಪಗಳು ಒಂಥರ ಪಾಸಿಟಿವ್ ವೈಬು, ಅದಕ್ಕೇ ಸ್ವಲ್ಪ ಆದಷ್ಟು ದೀಪಗಳನ್ನ ಹಾಕೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಹಸ್ಬೆಂಡ್ ಅದೇ ಆಡ್ಕೊಳ್ತಾ ಇರ್ತಾರೆ, ದೀಪಾವಳಿ ಮುಗಿದ್ರು ನಿನ್ನ ರಂಗೋಲಿಯಲ್ಲಿ ದೀಪಗಳು ಇರ್ತಾನೆ ಇದೆ, ಡೈಲಿ ದೀಪ ಹಾಕ್ತಿದ್ಯಾ ನೀನು ಅಂತ. ಬಟ್ ನನಗೆ ಇಷ್ಟ ಆಗುತ್ತೆ, ಚೆನ್ನಾಗಿ ಕಾಣುತ್ತೆ. ಎಲ್ಲೋ ಈ ಈ ಥರನೇ ಯಾರೋ ಭಟ್ರು ಹೇ ಭಟ್ರು ಅಂದರೆ ದೇವರು ಅರ್ಚಕರು ಹೇಳಿದ್ದು ನೆನಪು, ಮನೆ ಮುಂದೆ ಈ ಥರ ಓಂ ಶ್ರೀ ಅಥವಾ ದೇವ್ರ ಮುಂದೆ ದೇವಸ್ಥಾನದ ದೇವ್ರ ಮನೆ ಮುಂದೆ ಎಲ್ಲ ಈ ಥರ ಬರೆದ್ರೆ ಒಳ್ಳೆಯದು, ಒಂಥರ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ. ಮತ್ತು ದೀಪಗಳು.
ಈ ರೀತಿ ಎಲ್ಲ ತುಂಬ ಒಳ್ಳೆಯದು ಅಂತ ಎಲ್ಲೋ ಕೇಳ್ಪಟ್ಟಿದ್ದೆ. ಅದಕ್ಕೆ ನಾನು ಸುಮ್ಮನೆ ಹಾಗೆ ಜಾಗನೂ ಇತ್ತು, ಡೈಲಿ ನಾನು ಹಾಕ್ತೀನಿ ಅಂತಲ್ಲ, ಜಾಗ ಇತ್ತಲ್ವ, ಅದಕ್ಕೆ ನೆನಪಾಯಿತು, ಅದಕ್ಕೆ ಹಾಕಿದೆ. ಹೇಗಿದೆ ರಂಗೋಲಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಿ ನೀವು ನಂಬಲ್ಲ, ನೀವು ಹೇಳ್ತೀರಲ್ವ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕ್ತೀರಾ ಅಂತ. ಯಾವಾಗಾರ ನಮ್ಮ ಅಮ್ಮನ ಕೈಲಿ ಹೇಳಿಸ್ತೀನಿ. ನಾನು ಮದುವೆ ಆಗಿ ಒಂದು ಎರಡು ವರ್ಷವರೆಗೂ ನನಗೆ ಒಂದು ರಂಗೋಲಿ ಎಳೆ ಹಾಕಕ್ಕೆ ಬರ್ತಾ ಇರಲ್ಲ, ಎಂಥದ್ದು ಮಾಡ್ತಾ ಇರಲಿಲ್ಲ ನಾನು. ಅಂದರೆ ಸಣ್ಣ ಪುಟ್ಟ ಮಾಡ್ತಾಯಿದ್ದೆ ಕೆಲಸ, ಇಲ್ಲ ಅಂತಲ್ಲ, ಬರೀ ಓದೋದು ಓದೋದು. ಏಕೆಂದರೆ ಮೂರು ಮೂರು ಬಸ್ ಚೇಂಜ್ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಬರೋಷ್ಟರಲ್ಲಿ ಮನೆಗೆ ಬಂದಿದ ತಕ್ಷಣ ನಮ್ಮಮ್ಮ ಬಿಸಿ ಬಿಸಿಯಾಗಿ ಮಾಡಿ ಹಾಕ್ತಾಯಿದ್ರು, ತಿಂತಾಯಿದ್ವಿ, ಆರಾಮಾಗಿತ್ತು ಲೈಫು. ಆ ರೀತಿಯೇ ಲೈಫ್ನ ಲೀಡ್ ಮಾಡಿಬಿಟ್ಟು ಈಗ ಮದುವೆ ಆಗಿದ ತಕ್ಷಣ ನಮಗೆ ಹೇಗೆ ಹೆಣ್ಮಕ್ಳಿಗೆ ಜವಾಬ್ದಾರಿ ಬಂದ್ಬಿಡ್ ಬರುತ್ತೆ ಅಂದರೆ, ನಮ್ಮ ಮನೆ, ನಮ್ಮ ಸಂಸಾರ ಎಲ್ಲ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೋಬೇಕು, ಎಲ್ರಿಗಿಂತ ಮೊದಲೇ ಎದ್ದೇಳ್ತೀವಿ, ಎಲ್ಲ ಮ್ಯಾನೇಜ್ ಮಾಡ್ತೀವಿ. ನನಗೆ ಆಶ್ಚರ್ಯ ಆಗುತ್ತೆ, ಸುಮ್ಮನೆ ಹಂಗೆ ಕೂತಿರ್ತೀನಲ್ವ, ನನ್ಗೆ ಮೀ ಟೈಮ್ ಅಂತ ಸಿಕ್ಕಾಗ ಸುಮ್ಮನೆ ಕೂತಾಗ ನನ್ನ ಲೈಫ್ ಯಾವಾಗ್ಲೂ ಅಷ್ಟೇ, ನನಗೇನಾದ್ರು ಒಬ್ಬಳೇ ಕೂತಿದ್ದೀನಿ ಅಂತ ನಾನು ನೆನೆಸ್ಕೊಳ್ಳೋದೇ ನನ್ನ ಹಳೆ ದಿನಗಳನ್ನ. ನಾನು ಯಾವ ರೀತಿ ಇದ್ದೆ, ಬರೀ ಓದು ಬರೀ ಓದು. ನೀವು ನಂಬಲ್ಲ ಎಷ್ಟು ಓದ್ತಾ ಇದ್ದೆ ಅಂದರೆ, ನಾನು ಬಸ್ಸಲ್ಲಿ ಮೂರು ಬಸ್ ಕ್ಯಾಚ್ ಮಾಡ್ಕೊಂಡು ಹೋಗ್ಬೇಕಲ್ಲ, ಬಸ್ಸಲ್ಲೂ ಓದ್ತಾ ಇದ್ದೆ. ಒಂದು ಸತಿ ಅಂತೂ ನೀವು ನಗ್ತೀರಾ, ಐಸ್ ನಿಜ ನನ್ನ ಮಾತು ನಂಬಿ, ಓದ್ತಾ ಓದ್ತಾ ಬಿದ್ದಿರೋದು ಉಂಟು ರೋಡಲ್ಲಿ ನಾನು. ಕಲ್ಲು ಅಷ್ಟು ನನಗೆ ಭಯ ಅಂದರೆ ಭಯ, ನಾನು ಚೆನ್ನಾಗಿ ಓದಬೇಕು, ನಾನು ಚೆನ್ನಾಗಿ ಓದಬೇಕು. ಅದು ನನಗೆ ಟೆಂತ್ವರೆಗೂ ಅಥವಾ ಟ್ವೆಲ್ತ್ವರೆಗೂ ನನಗೆ ಅಷ್ಟೇ ಭಯದಿಂದ ಓದ್ತಾ ಇದ್ದೆ. ಒಂಥರ ಟೆನ್ಷನ್ ಮಾಡಿಕೊಂಡು. ಆಗ ಪರ್ಸೆಂಟೇಜ್ ಎಲ್ಲ ಚೆನ್ನಾಗಿ ಬರ್ತಿರ್ಲಿಲ್ಲ, ಏನೋ ಒಂದು ಏಯ್ಟಿ ಏಯ್ಟು ಹಂಗೆ ಬರ್ತಾಯಿತ್ತು. ಒಳ್ಳೆ ಮಾ ಅಂದರೆ ತೀ ತುಂಬ ಒಳ್ಳೆಯದು ಅಂತಲ್ಲ, ಆ್ಯಾವ್ರೇಜಾಗಿ ಬರ್ತಿತ್ತು, ಒಂದು eighty eight, eighty nine, ninety ಎಲ್ಲ ಹೋಗ್ತಿರ್ಲಿಲ್ಲ. Eighty seven, eighty eight, eighty nine ಈ ರೀ ರೇಂಜಲ್ಲೇ ಇದ್ದೆ ಸೆಕೆಂಡ್ ಪಿ ಯು ಸಿವರೆಗೂ. ಆಮೇಲೆ ಯಾವಾಗ ನಾನು ಡಿಗ್ರಿಗೆ ಹೋದೆ, ಯಾವಾಗ ನಾನು ಸೋಷಲ್ಲಾಗಿ ಸ್ವಲ್ಪ ಬಸ್ಗಳನ್ನೆಲ್ಲ ಚೇಂಜ್ ಮಾಡಿಕೊಂಡು ಈ ರೀತಿ ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಲ್ವಾ, ನನಗೆ ಒಂಥರ ಧೈರ್ಯ ಬಂತು. ನಾವು ಯಾವಾಗ ಪ್ರಪಂಚಕ್ಕೆ ಎಕ್ಸ್ಪೋಸ್ ಆಗ್ತೀವಿ, ಈ ಪಿ ಯು ಸಿವರೆಗೂ ಏನು ಅಂದರೆ ಮನೆ ಹತ್ರನೇ ಕಾಲೇಜಿತ್ತು, ಈ ಥರ ಹೋಗು ಓದ್ಕೋ ಬಾ ಅಷ್ಟೇ. ಒಂಥರ ಭಯ ಭಯ ಏನೋ ಒಂಥರ, ಎಲ್ಲ ಒಂದು ಸಣ್ಣ ಪುಟ್ಟ ಅಂಗಡಿಗೆ ಹೋಗಬೇಕು ಅಂದ್ರೂ ಎಕ್ಸ್ಪೋಸ್ ಆಗ್ತಿರ್ಲಿಲ್ಲ. ನಮ್ಮಮ್ಮನಿಗೆ ಏನು ಅಂದರೆ ಹೆಣ್ಮಕ್ಳು ಮನೆ ಹತ್ರನೇ ಇರಲಿ, ಅದೊಂಥರ ಸೇಫ್ಟಿ ಅಂತ. ಬಟ್ ನಮ್ಮಮ್ಮ ನಮ್ಮಪ್ಪ ಏನು ಮಾಡಿದ್ರು ಅಂದರೆ, ಇಲ್ಲ ಅವಳು ಹೋಗಲಿ, ದೂರ ಹೋಗಲಿ, ಅವಳು ಎಕ್ಸ್ಪೋಸ್ ಆಗಲಿ, ಪ್ರಪಂಚಕ್ಕೆ ಓಡಾಡೋದು ಗೊತ್ತಾಗಲಿ, ಹೇಗೆ ಬಸ್ಗಳು ಚೇಂಜ್ ಮಾಡೋದು, ಹೇಗೆ ಟೈಮ್ ಸರಿ ಕ್ಯಾಚ್ ಮಾಡ್ಕೋಬೇಕು, ಇವೆಲ್ಲ ಗೊತ್ತಾಗಲಿ ಅಂತ ನಮ್ಮಪ್ಪ ಸ್ವಲ್ಪ ದೂರದಿರೋ ಅಂಥ ಗೌರ್ಮೆಂಟ್ ಕಾಲೇಜ್ಗೆ ಸೇರಿಸಿದ್ರು. ಆ ಕಾಲೇಜ್ ಸೇರಿಸಿದ್ದೇ ನನಗೆ ಬೆಸ್ಟ್ ಡಿಸಿಷನ್ ಅಂತ ಹೇಳ್ಬೋದು. ನನ್ನನ್ನು ಚೇಂಜ್ ಮಾಡಿದ್ದೆ ಆ ಡಿಸಿಷನ್ನು. ಸ್ಟಾರ್ಟಿಂಗಲ್ಲಿ ಎಷ್ಟು ಕಷ್ಟ ಆಗ್ತಿತ್ತು ಅಂದರೆ ಒಂಥರ ಅಳು ಬರ್ತಾಯಿತ್ತು. ಒಂದು ವಾರ ಅಂತೂ ನಾನು ಫುಲ್ಲು ಅಲ್ಲೇ ಒಂದು ಐದು ನಿಮಿಷ ಹೋದರೆ ನಮ್ಮ ಕಾಲೇಜ್ ಸಿಗ್ತಿತ್ತು second P U C. But ಡಿಗ್ರಿಗೆ ಅಲ್ಲಿ ಹೋಗಬೇಕು, ಬಸ್ಗಳನ್ನ ಚೇಂಜ್ ಮಾಡಬೇಕು ಅಂದರೆ ಒಂಥರ ಅಳು ಬರ್ತಾಯಿತ್ತು. ಬಟ್ ಹೋಗ್ತಾ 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 ಅದೇ ಅಭ್ಯಾಸ ಆಯಿತು, ಅದೇ ಧೈರ್ಯವಾಗಿ ಕನ್ವರ್ಟ್ ಆಯಿತು. ನನ್ನ ಫ್ರೆಂಡ್ಸೂ ಅಷ್ಟೇ ತುಂಬ ಒಳ್ಳೆ ಫ್ರೆಂಡ್ಸ್ ಸಿಕ್ಕರು ನನಗೆ, ಬೆಸ್ಟ್ ಲೆಕ್ಚರರ್ಸು ಮತ್ತು ಬೆಸ್ಟ್ ಫ್ರೆಂಡ್ಸ್ ಸಿಕ್ಕಿದ್ದು ನನ್ನ ಲೈಫ್ನ ಚೇಂಜ್ ಮಾಡಿದ್ದು. ನಾನು ಈಗ ಇಷ್ಟು ಧೈರ್ಯವಾಗಿ ಲೈಫ್ನ ಲೀಡ್ ಮಾಡ್ತಾಯಿದ್ದೀನಿ ಅಂದರೆ ಒನ್ ಆಫ್ the reason ನನ್ನ ಫ್ರೆಂಡ್ಸು, ಲೆಕ್ಚರರ್ಸು the best. ಆ ಗೌರ್ಮೆಂಟ್ ಕಾಲೇಜ್ ಲೆಕ್ಚರರ್ಸ್ ಮಾತ್ರ ಹ್ಯಾಟ್ಸ್ ಆಫ್ ಅನ್ಬೇಕು ಅವ್ರಿಗೆ. ಎಷ್ಟು ಡೆಡಿಕೇಶನ್ ಅಂದರೆ ಈಗಲೂ ನಾನು ಕೈ ಎತ್ತಿ ಮುಗಿಬೇಕು ನನ್ನ ಲೆಕ್ಚರರ್ಸ್ಗೆ, ಅಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಪ್ರತಿಯೊಂದೂ ಅಷ್ಟೇ ಸೂಪರು. ನಾನು ಹೇಳ್ತೀನಲ್ಲ ಗೌರ್ಮೆಂಟು ಪ್ರೈವೇಟು ಅಂತ, ಅದೇ ಆ ಆಯಾ ಒಂದು ಹತ್ತತ್ರ ಹದಿನೈದು ವರ್ಷದ ಹಿಂದಿನ ಮಾತು ಅನಿಸುತ್ತೆ. ಎಷ್ಟು ಡೆಡಿಕೇಶನ್ ಆಗಿ ಹೇಳ್ಕೊಟ್ಟಿದ್ದಾರೆ, ನಿಮ್ಗೆ ಈಗಲೂ ಕಣ್ಮುಂದೆ ಬರುತ್ತೆ ಅವ್ರು ಪಾಠ ಮಾಡಿರೋದು, ಅಷ್ಟು ಚೆನ್ನಾಗಿ ಹೇಳ್ಕೊಟ್ರು. ಸೊ ಹೇಳ್ತಾರಲ್ವ, ಅಪ್ಪ ಅಮ್ಮ ಏನಾದರೂ ಡಿಸಿಷನ್ ತೊಗೋತಾರೆ, ಏನೋ ಒಂದು ಒಳ್ಳೆ ಡಿಸಿಷನ್ ತೊಗೋತಾರೆ ಅಥವಾ ಒರಟು ಡಿಸಿಷನ್ ತೊಗೋತಾರೆ ಅಂದರೆ ಅದು ಬೆನಿಫಿಟ್ಟೇ ಆಗುತ್ತೆ ಮಕ್ಕಳಿಗೋಸ್ಕರ. ಬೆನ್ ಮಕ್ಕಳೇ ಯೋಚನೆ ಮಾಡಿನೇ ಅವ್ರು ಏನಾದ್ರು ತೊಗೋತಾರೆ. ಯಾವ ತಂದೆ ತಾಯಿನೂ ಮಕ್ಕಳಿಗೆ ಕೆಟ್ಟದಾಗಲಿ ಒಳ್ಳೇದಾಗಬಾರ್ದು ಅಂತ ಏನೂ ತೊಗೊಳಲ್ಲ. ಸೊ ಅದೇ ರೀತಿ ಕೆಲವು ಸತಿ ನಿಮ್ಗೆ ಅನಿಸುತ್ತೆ ಅಲ್ಲ, ಅಯ್ಯೋ ಮಕ್ಕಳನ್ನ ದೂರ ಹೋಗಿ ಹೋಗಿ ಓದ್ಸೋದ ಬೇಡವಾ, ಈ ಥರ ಎಲ್ಲ ಕನ್ಫ್ಯೂಷನ್ಸ್ ಇರುತ್ತೆ. ನನಗೂ ಅಷ್ಟೇ ಆ ಥರನೇ ಕನ್ಫ್ಯೂಷನ್ಸ್ ಆಗ್ತಾ ಇರುತ್ತೆ ಮಕ್ಕಳ ಬಗ್ಗೆ ಎಲ್ಲ. ನಮ್ಮ ಹತ್ರನೇ ಇರಲಿ, ಸೆಕ್ಯೂರ್ ಆಗಿರ್ತಾರೆ ಅಂತ. ಬಟ್ ಅವರು ದೂರ ಹೋದಷ್ಟು ಮೆಚೂರ್ಡ್ ಆಗ್ತಾರೆ, ಪ್ರಪಂಚಕ್ಕೆ ಎಕ್ಸ್ಪೋಸ್ ಆಗ್ತಾರೆ. ಸೊ ಈ ರೀತಿ ಕೆಲವು ಸತಿ ಪೇರೆಂಟ್ಸು ಕಷ್ಟ ಆದರೂ ಕೂಡ ಇಂಥ ಡಿಸಿಷನ್ಸ್ನ ತೊಗೊಂಡ್ರೆ ಅದು ಮಕ್ಕಳ ಬೆನಿಫಿಟ್ಗೆ. ಸ್ವಲ್ಪ ಕಷ್ಟ ತೋರಿಸ್ಬೇಕು. ನನಗೆ ಎಷ್ಟು ಕಷ್ಟ ಆಗ್ತಿತ್ತು ಗೊತ್ತಾ, ಮನೆಗೆ ಆಗ ಎಷ್ಟು ಸಣ್ಣಾಗೋಗಿದ್ದೆ ಅಂದರೆ ಯಾವ ಡಯಟಿಂಗು ಮಾಡ್ತಿರ್ಲಿಲ್ಲ, ಬಟ್ ಅಷ್ಟು ಸಣ್ಣಾಗೋಗಿದ್ದೆ ನಾನು. ಮೂರು ಬಸ್ ಕ್ಯಾಚ್ ಮಾಡಬೇಕು, ಅಲ್ಲೂ ಕ್ಯಾಚ್ ಮಾಡಿದ್ರು ಕೂಡ ಒಂದು ಹತ್ತತ್ರ ಮೂರು ಕಿಲೋಮೀಟ್ರಷ್ಟು ನಡಿಬೇಕಿತ್ತು. ಕಾಲೇಜ್ ತುಂಬ ಒಳಗಡೆ ಇರ್ತಿತ್ತು. ಅಲ್ಲಿಂದ ನಡ್ಕೊಂಡು ಮತ್ತೆ ವಾಪಸ್ ಬಂದು ಅಲ್ಲಿ ಹತ್ತಬೇಕಿತ್ತು, ಬಸ್ಗಳು ಸಿಗ್ತಿರ್ಲಿಲ್ಲ. ಹೇಳಿದ್ನಲ್ಲ, ಕೆಲವು ಸತಿ ಮನೆಗೆ ಬರೋದು ಏಳುವರೆ ಎಂಟು ಗಂಟೆ ಆಗೋಗ್ತಿತ್ತು. ಆ ಕಷ್ಟನೇ ನನಗೆ ಎಷ್ಟು ಸ್ಟ್ರಾಂಗ್ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಯಾವಾಗಲೂ ಅಷ್ಟೇ ಆ ರೀತಿ ಕಷ್ಟ ಬಂದರೆ ಹೆದರ್ಕೋಬಾರ್ದು, ಮತ್ತು ಮಕ್ಕಳಿಗೆ ಕಷ್ಟ ತೋರ್ಸೋಕ್ಕೂ ಹಿಂಜರಿಬಾರ್ದು. ಸಣ್ಣ ಪುಟ್ಟ ತೋರಿಸ್ತಾ ಇರಬೇಕು. ಏನೇ ಒಂದು ಕೊಡಿಸ್ಬೇಕು ಅಂದರೆ ಈಸಿಯಾಗಿ ಕೊಡಿಸ್ಬಿಟ್ರೆ ಆ ಬೆಲೆ ಗೊತ್ತಾಗಲ್ಲ. ಸೊ ಒಂಚೂರು ಸ್ವಲ್ಪ ಆ ಥರ ಕಷ್ಟ ಅವರೂ ಲೈಫಲ್ಲಿ ನೋಡಿದ್ರೆ ಸ್ವಲ್ಪ ಲೈಫಲ್ಲಿ ಹೇಗೆ ಫೇಸ್ ಮಾಡಬೇಕು ಇಂಡಿಪೆಂಡೆಂಟಾಗಿ. ಈಗ ನನ್ನ ಮಗಳಿಗೂ ಅಷ್ಟೇ ಸಣ್ಣ ಪುಟ್ಟ ಏನಾದರೂ ತೊಗೊಂಡು ಬಾ, ಚೌಕಾಸಿ ಹೆಂಗೆ ಮಾಡೋದು, ಒಳ್ಳೆ ಸಾಮಾನುಗಳನ್ನ ಹೆಂಗೆ ತರೋದು, ಹೆಂಗೆ ಮೋಸ ಮಾಡ್ತಾರೆ, ಇಂಥದ್ದೆಲ್ಲ ಸಣ್ಣ ಪುಟ್ಟ ಹೇಳ್ಕೊಡ್ತಾ ಇರ್ತೀನಿ. ಸೊ ಅವಳು ಕಲಿತಾ ಇರ್ತಾಳೆ. ನೋಡೋಣ ಹೆಂಗೆ ಹೆಂಗೆ ಆಗುತ್ತೋ. ಪೇರೆಂಟಿಂಗ್ ಈಸಿ ಅಂತೂ ಇಲ್ಲ, ಸಿಕ್ಕಾಪಟ್ಟೆ ಕಷ್ಟ. ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ಒಳ್ಳೆ ರೀತಿಲಿ ಮಾಡ್ಕೊಂಡು ಹೋಗ್ಬೇಕಷ್ಟೇ. ನೆಕ್ಸ್ಟು ಈಗ ರೋಲ್ಗೆ ಏನು ಅಂದರೆ ಒಳ್ಳೆ ಚಪಾತಿ ಹಿಟ್ಟು ಕಲಸ್ಕೋಬೇಕು. ನಾನು ಯಾವಾಗ್ಲೂ ಅಷ್ಟೇ ಬಿಸಿನೀರು ಹಾಕ್ತೀನಿ ಸ್ವಲ್ಪ. ಒಂದು ಗ್ಲಾಸ್ ನೀರು ಹಿಡಿಸುತ್ತೆ ಅಂದರೆ ಒಂದು ಅರ್ಧ ಅರ್ಧಲ್ಲಿ ಬೆಚ್ಚಗಿರುವಂಥ ಅರ್ಧ ಗ್ಲಾಸು ಬಿಸಿನೀರು ಹಾಕ್ತೀನಿ. ಅದು ಒಂದು ಕೆಡಲ್ಲ, ಚಪಾತಿ ಒಂಥರ ಆಗುವಂಥದ್ದು, ಆಮೇಲೆ ಹಿಟ್ಟು ಒಂಥರ ಹುಳಿ ಬರೋದು, ಒಂದು ಬೆಳಗ್ಗೆ ಮಾಡಿದ ಸಂಜೆಗೆ ಹುಳಿ ಬಂದುಬಿಡುತ್ತೆ ಕೆಲವು ಸತಿ ಎಲ್ಲ ಒಂಥರ ಆಗೋಗುತ್ತೆ ಹಿಟ್ಟು. ಒಂದು ಮೂರು ದಿನ ಇಟ್ಟರು ಏನೂ ಆಗಲ್ಲ. ನಾನು ಒಂದು ಸತಿ ಒಂದೊಂದು ಸತಿ ನೋಡಿದ್ದೀನಿ. ಬಿಸಿನೀರಿಗೆ ಕಲಸೋದ್ರಿಂದ ಸಾಫ್ಟ್ ಆಗುತ್ತೆ ಚಪಾತಿ. ಸ್ವಲ್ಪ ಎಣ್ಣೆ, ಉಪ್ಪು, ಸ್ವಲ್ಪ ತಣ್ಣೀರು ಎರಡು ಮಿಕ್ಸ್ ಮಾಡಿಕೊಂಡು, ಅಂದರೆ ಬಿಸಿನೀರು ತಣ್ಣೀರು ಬೆಚ್ಚಗಿರುವಂಥ ನೀರಲ್ಲಿ ಸ್ವಲ್ಪ ಕಲಿಸ್ತೀನಿ, ಸಾಫ್ಟ್ ಆಗುತ್ತೆ ಚಪಾತಿ. ನೆಕ್ಸ್ಟು ಈರುಳ್ಳಿ, ಟೊಮ್ಯಾಟೊ ಹಾಕಬೇಕಿತ್ತು, ಟೊಮ್ಯಾಟೊ ಖಾಲಿ ಆಗಿತ್ತು. ಕ್ಯಾಪ್ಸಿಕಮ್ಮು, ಪನ್ನೀರು ಇದಿಷ್ಟನ್ನು ಚಾಪ್ ಮಾಡ್ಕೋಬೇಕು.
ನೆಕ್ಸ್ಟು ಎಣ್ಣೆ, ಬೆಣ್ಣೆ ಇದೆರಡನ್ನೂ ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಹಾಕಿ, ಕ್ಯಾಪ್ಸಿಕಮ್ಮು, ಪನ್ನೀರು ಇದಿಷ್ಟನ್ನು ಹಾಕಿ, ಮ್ಯಾಗಿ ಮಸಾಲ ಹಾಕ್ಕೋಬೋದು, ಇಲ್ಲಾಂದರೆ ಗರಂ ಮಸಾಲ ಹಾಕ್ಕೋಬೋದು. ನನ್ನ ಮಕ್ಕಳಿಗೆ ಮ್ಯಾಗಿ ಮಸಾಲ ಅಂತ ಇಷ್ಟ ಅಂತ ಅದು ಹಾಕಿದ್ದೀನಿ. ನೀವು ಗರಂ ಮಸಾಲ, ಚಿಕನ್ ಮಸಾಲ ಯಾವ್ದನ್ನ ಹಾಕ್ಕೋಬೋದು. ಮತ್ತು ಜೊತೆಗೆ ಆರಿಗ್ಯಾನೋ ಸ್ವಲ್ಪ ಹಾಕಿದ್ದೀನಿ, ಪಿಜ್ಜಾ ಸೀಸ್ನಿಂಗ್ ಸ್ವಲ್ಪ ಹಾಕಿದ್ದೀನಿ. ಆಮೇಲೆ ಲೈಟಾಗಿ ಉಪ್ಪು ಹಾಕಬೇಕು. ನೀವು ಮ್ಯಾಗಿ ಮಸಾಲ ಎಲ್ಲ ಯೂಸ್ ಮಾಡ್ತಿದ್ದೀರಾ ಅಂದರೆ ಅದರಲ್ಲೂ ಉಪ್ಪಿರುತ್ತೆ, ಮತ್ತು ಅದು ಉಪ್ಪು ಜಾಸ್ತಿ ಆಗೋದ್ರೆ ಚೆನ್ನಾಗಿರಲ್ಲ. ಜಸ್ಟ್ ಬಾಕ್ಸ್ಗೆ ಅಂತ ಕಟ್ಟೋಣ. ಹಿಂದಿನ ದಿನ ಚಪಾತಿ ಮಾಡ್ಕೊಂಡಿದ್ದೆ ರಾತ್ರಿ, ಅದರದ್ದೇ ಒಂದು ಸ್ವಲ್ಪ ಹಿಟ್ಟಿತ್ತು, ಅದನ್ನೇ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಅರ್ಜೆಂಟ್ ಅರ್ಜೆಂಟು ಏನಕ್ಕೆ ಅಂದರೆ ಬಸ್ಸಾರು ಮಾಡಿದ್ದೆ ನಾನು, ಹುರುಳಿಕಾಳ್ದು ಬಸ್ಸಾರು ಮಾಡಿಬಿಟ್ಟು ಮುದ್ದೆ ಮಾಡಿ ಅನ್ನ ಮಾಡಿ ಸಾಂಬಾರು ಎಲ್ಲ ಮಾಡಿ ಇಟ್ಟಿದ್ದೆ. ಇನ್ನೊಂದು ಹತ್ತು ನಿಮಿಷದಲ್ಲಿ ನಾನು ರೋಲ್ ಮಾಡಬೇಕಿತ್ತು. ಸರಿ ಏನೋ ಒಂದು ಮಾಡಿ ಕೊಟ್ಬಿಡೋಣ, ಮಕ್ಕಳಿಗೆ ಏನೋ ಒಂಥರ ಮಖ ಹಿಂಗೆ ಮಾಡ್ಕೋತಾರೆ, ಏನಾದರೂ ಬೆಳಗ್ಗೆ ಹೊತ್ತು ರೈಸ್ ತಿನ್ನಿ ಅಂದರೆ ಬಸ್ಸಾರು ಅದೆಲ್ಲ ಇಲ್ಲ ಅವ್ರಿಗಿಷ್ಟ ಆಗಲ್ಲ. ಫ್ಯಾನ್ಸಿಯಾಗಿ ಮಾಡಿಕೊಟ್ಟಿದ್ದೀನಿ ಅಂದರೆ, ಈ ಥರ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದೀನಿ ಅಂದರೆ ನಮ್ಮ ಮಕ್ಳಿಗೆ ನನ್ನ ದೇವರು ಅಂದರೆ ಯಪ್ಪ ನಮ್ಮಮ್ಮ ಎಷ್ಟು ಒಳ್ಳೆಯವರು ಅಂತ ಅನಿಸ್ತಾರೆ. ನಾನೇನಾದರೂ ಒಳ್ಳೆಯದು ಮುದ್ದೆ ಇಂಥವೆಲ್ಲ ಇಟ್ಬಿಟ್ರೆ ಅಂದರೆ ಮಖ ಈ ಥರ ಮಾಡ್ತಾರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವ್ರಿಗೆ ಕಲಿಸ್ಬೇಕು ಆ ಕಷ್ಟ ಏನು ಸುಖ ಏನು. ನಾನು ಕೆಲವು ಸತಿ ಬೆಳಗ್ಗೆ ಹೊತ್ತೇ ಮುದ್ದೆ ಮಾಡ್ತೀನಿ, ಅದು ಒಳ್ಳೆಯದು ಕೂಡ. ಇಡೀ ದಿನ ಅಷ್ಟೊತ್ತಿಗೆ ಆ ಮುದ್ದೆ ಡೈಜೆಷನ್ ಆಗೋಗಿರುತ್ತೆ, ಬೆಸ್ಟ್ ಅದು. ಬೆಳಗ್ಗೆ ಹೊತ್ತೇ ಮುದ್ದೆ ತಿಂದ್ಬಿಟ್ರೆ ಎಷ್ಟು ಟೈಮ್ ಕೊಟ್ಟಂಗಾಗುತ್ತೆ ಅದು ಡೈಜೆಷನ್ಗೆ. ಅದು ಕಾಂಪ್ಲೆಕ್ಸ್ ಕಾರ್ಬ್ ಬೇರೆ, ರಾಗಿ, ಸೊ ಅದು ಡೈಜೆಷನ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಇಡೀ ದಿನ ಆರಾಮಾಗಿ ಡೈಜೆಷನ್ ಆಗೋಗುತ್ತೆ. ನಾನು ಮನೆಯಲ್ಲೂ ಬಿಸಿ ಬಿಸಿ ಮುದ್ದೆ ಮಾಡಿಬಿಡ್ತೀನಿ ಕೆಲವು ಸತಿ, ಸಂಡೇ ಇರ್ಬೋದು, ವರ್ಕಿಂಗ್ ಡೇಸೂ ಅಷ್ಟೇ. ಸಾಂಬಾರು ಚೆನ್ನಾಗಿದೆ, ಬಸ್ಸಾರಿದೆ, ಮಸ್ಸೊಪ್ಪಿದೆ ಅಂದರೆ ಬೆಳಗ್ಗೆ ಬೆಳಗ್ಗೆನೇ ಮುದ್ದೆ ಮಾಡಿಬಿಡ್ತೀನಿ, ಬಾಕ್ಸಿಗೆ ಅನ್ನ ಸಾಂಬಾರು ಕಟ್ಬಿಡ್ತೀನಿ. ಅದನ್ನು ಅಭ್ಯಾಸ ಮಾಡಿಸಿದ್ದೀನಿ. ಇಂಥವು ಒನ್ಸ್ ಇನ್ ಎ ವೈಲ್ ಅವ್ರಿಗೂ ಒಂದು ಚೈಲ್ಡ್ಹುಡ್ಡು, ಮತ್ತು ಆ ಚೈಲ್ಡ್ಹುಡ್ ಮತ್ತೆ ಬರಲ್ಲ ಅಂತ ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ, ಎರಡು ಥರನೂ ಬಳಸ್ತಾ ಇರ್ತೀನಿ. ಸೊ ಆ ರೀತಿ ಮಾಡಿ ಚಪಾತಿನ ಚೆನ್ನಾಗಿ ಸಾಫ್ಟ್ ಮಾಡಿಕೊಂಡು ನೋಡ್ತಾ ಇರ್ಬೋದು. ನನ್ನ ಅರ್ಜೆನ್ಸಿ ನಿಮ್ಮ ನನ್ನ ವರ್ಕಲ್ಲೇ ಕಾಣ್ತಾ ಇದೆ ನಿಮಗೆ. ಇನ್ನೂ ನೀಟಾಗಿ ಮಾಡ್ಬೋದು ಫ್ರೆಂಡ್ಸ್, ನೀವು ಆರಾಮಾಗಿ ಮಾಡಿ. ಟೊಮ್ಯಾಟೊ ಹಾಕಿ, ಬೇಕಾದ್ರೆ ಟೊಮ್ಯಾಟೊ ಕೆಚಪ್ ಹಾಕಿ, ಇದೆಲ್ಲ ಹಾಕಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ಹತ್ತು ನಿಮಿಷದಲ್ಲಿ ಇದ್ದಿದ್ದಷ್ಟೇ, ಅದಕ್ಕೆ ನಾನು ಸ್ವಲ್ಪ ಗಡಿಬಿಡಿಯಲ್ಲೇ ಮಾಡ್ತಾಯಿದ್ದೀನಿ. ಬಟ್ ಟೇಸ್ಟ್ ಮಾತ್ರ ಸಕ್ಕತ್ತಂದರೆ ಸಕ್ಕತ್ತಾಗಿ ಬಂದಿತ್ತು. ಅದೇನೋ ಕೆಲವು ಸತಿ ನಿಧಾನಕ್ಕೆ ಮಾಡಿದ್ರೂ ಟೇಸ್ಟ್ ಚೆನ್ನಾಗಿ ಬರಲ್ಲ. ಗಡಿಬಿಡಿಯಲ್ಲಿ ಏನೋ ಒಂದು ಮಾಡೋಕ್ಕೆ ಹೋಗ್ತೀವಲ್ವ, ಕಡಿಮೆ ಸಾಮಾನಲ್ಲಿ ಅದಿಲ್ಲ ಇದಿಲ್ಲ ಅಂದ್ಕೊಂಡು ಏನೋ ಮಾಡೋಕ್ಕೆ ಹೋಗ್ತೀವಲ್ವ, ಆ ಏನದು ಅಂಥ ಐಟಮ್ಗಳೇ ತುಂಬ ಚೆನ್ನಾಗಿರುತ್ತೆ. ಸೊ ಈ ರೀತಿ ಮಾಡಿ ರೋಲ್ನ ಮಾಡಿಬಿಟ್ಟು ಕಟ್ ಮಾಡಿ ಕೊಟ್ಟರೆ ಮಕ್ಕಳಿಗೆ ಅದೇ ಸ್ವರ್ಗ. <laughs> ಮಕ್ಕಳಿಗೆ ಪಾಪ, ನಾವು ಅಷ್ಟೇ ಅಲ್ವಾ, ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಫ್ಯಾನ್ಸಿ ಫ್ಯಾನ್ಸಿಯಾಗಿ ರುಚಿ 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 ರುಚಿಯಾಗಿ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಚಿಕ್ಕ ವಯಸ್ಸಲ್ಲಿ ನಾಲ್ಗೆ ರುಚಿ ನೋಡೋಕೆ ಹೋಗ್ತೀವಿ, ಬೆಳೀತಾ ಬೆಳೀತಾನೆ ನಮಗೆ ಗೊತ್ತಾಗೋದು ನಮಗೆ ಇದು ಹೆಲ್ದಿ, ಅದು ತಿನ್ನಬೇಕು, ಇದು ತಿನ್ನಬೇಕು, ಇದು ತಿನ್ನಬಾರ್ದು ಅಂತ. ಸೊ ಸೂಪರಾಗಿರುವಂಥ ಪನ್ನೀರ್ ರೋಲ್ ರೆಡಿ. ನೀವು ಟ್ರೈ ಮಾಡಿ. ಯಾವಾಗಲೂ ಅಷ್ಟೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಫ್ರೆಶ್ಶಾಗಿ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಆಮೇಲೆ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು, ಇಲ್ಲಾಂದರೆ ಇಡೀ ರೆಸಿಪಿ ಕೆಟ್ಟೋಗುತ್ತೆ. ಈ ರೀತಿ ರೋಲ್ ಮಾಡಿ ನೀವು ತಿನ್ಬೋದು ಅಥವಾ ಮಕ್ಕಳಿಗೂ ಮಾಡ್ಬೋದು. ಆಮೇಲೆ ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಂಡಿದ್ದೆ, ತೋರಿಸಿದ್ದೀನಿ. ಜೀರಿಗೆ, ಧನಿಯಾ, ಓಂಕಾಳು, ಚಕ್ಕೆ ಇದನ್ನೆಲ್ಲ ಹಾಕಿ ಕುದಿಸ್ಕೊಂಡು ಚೆನ್ನಾಗಿ ಲೋ ಫ್ಲೇಮಲ್ಲಿ ಫಿಲ್ಟರ್ ಮಾಡಿ ಕುಡಿಯೋದು ತುಂಬಾ ಒಳ್ಳೆಯದು, ಡಿಟಾಕ್ಸ್ ವಾಟರು. ಸೊ.
ಸೊ ನಾನು ಹೇಳ್ದಂಗೆ ಟ್ವೆಂಟಿ ಒನ್ ಡೇಸ್ ಚಾಲೆಂಜು ಬೂದುಗುಂಬಳಕಾಯಿ ಜ್ಯೂಸು ಮತ್ತು ಟೊಮ್ಯಾಟೊ ಜ್ಯೂಸ್ ಕುಡಿತಾನೇ ಇದ್ದೀನಿ. ಕೆಲವು ಸತಿ ಶೂಟ್ ಮಾಡ್ಕೋತೀನಿ, ಕೆಲವು ಸತಿ ಶೂಟ್ ಮಾಡ್ಕೊಳ್ಳಲ್ಲ. ಬಟ್ ಎಷ್ಟು ಬೆನಿಫಿಟ್ಸ್ ಅಂದರೆ ನಿಮಗೆ ಎವಿಡೆಂಟಾಗಿ ಕಾಣುತ್ತೆ ನಿಮ್ಮ ಬಾಡಿಯಲ್ಲಿ ಏನೇನು ಚೇಂಜಸ್ ಆಗುತ್ತೆ ಅಂತ. ಒಬ್ಬರೇನೋ ಕಮೆಂಟ್ ಮಾಡಿದ್ರಿ ನಿಮ್ಮ ಮಕ್ಕಳ ಹೆಸರು ಹೇಳಿ ಅಂತ. ನನ್ನ ದೊಡ್ಡ ಮಗಳ ಹೆಸರು ಸಾನ್ವಿತಾ, ಚಿಕ್ಕ ಮಗಳ ಹೆಸರು ಶ್ರೀನಿತಾ. ಸೊ ಖುಷಿ ಆಯಿತು ನಮ್ಮ ಫ್ಯಾಮಿಲಿ ಬಗ್ಗೆ ಕ್ಯೂರಿಯಸ್ ಆಗಿ ಕೇಳೋವಂಥದ್ದು. ಆಮೇಲೆ ಸುಮಾರು ಜನ ವಾಯ್ಸ್ ಲೋ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ. ಆ್ಯಕ್ಚುಲಿ ನನ್ನ ಹತ್ರ ಒಂದು ಮೈಕ್ ಇತ್ತು, ಅದರದ್ದು ಏನು ದೊಡ್ಡ ಪ್ರಾಬ್ಲಮ್ ಆಗ್ತಿರೋದು ಅಂದರೆ ಅದನ್ನು ಹಾಕಿ ಮೈಕಲ್ಲಿ ಹಾಕಿ ಮಾತಾಡಿದ ತಕ್ಷಣ ಅದೇನು ರೆಕಾರ್ಡೇ ಆಗಿರಲ್ಲ. ಫಿಫ್ಟೀನ್ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸ್ ಮಾತಾಡಿರ್ತೀನಿ, ಬಟ್ ಅದೇನೂ ರೆಕಾರ್ಡ್ ಆಗಿರಲ್ಲ. ಅದೆಷ್ಟು ಬೇಜಾರಾಗೋಗುತ್ತೆ ಅಂದರೆ ತುಂಬ ಫುಲ್ ಲೈನ್ ಥರ ಬಂದ್ಬಿಡುತ್ತೆ, ಏನೂ ಇದೇ ಬರಲ್ಲ, ಏನು ವಾಯ್ಸೇ ಬರಲ್ಲ. ಸೊ ಅದಕ್ಕೇ ಇನ್ನೊಂದು ಮೈಕ್ ತೊಗೋಬೇಕು, ಅದಕ್ಕೇ ನೋಡ್ತಾ ಇದ್ದೀನಿ ಯಾವ್ದು ಒಳ್ಳೆ ಮೈಕ್ ತೊಗೋಬೇಕು ಅಂತ. ಆದಷ್ಟು ಸೈಲೆಂಟಾಗಿರೋ ಟೈಮಲ್ಲೇ ಮಾತಾಡ್ತೀನಿ. ಅದೇ ನೀವೇನಾದರೂ ಕೆಲಸ ಮಾಡಿಕೊಂಡು ಬ್ಲೂಟೂತ್ ಹಾಕ್ಕೊಂಡ್ರೆ ಆರಾಮಾಗಿ ಕೇಳುತ್ತೆ, ಬಟ್ ಏನೋ ಒಂದು ಬಸ್ಸಲ್ಲಿ ಕೇಳ್ತಾ ಇದ್ದೀರಾ ಅಂದರೆ ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ. ಸೊ ಅದನ್ನು ನಾನು ಸದ್ಯದಲ್ಲೇ ಇಂಪ್ರೂವ್ ಮಾಡ್ಕೋತೀನಿ. ಸೊ ರೆಗ್ಯುಲರಾಗಿ ಒಳ್ಳೆ ಹೆಲ್ದಿ ಡಯಟ್ಸ್ನು ತೊಗೊಂಬರೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ತುಂಬ ಜನ ಡಯಟ್ ರೆಸಿಪೀಸ್ ಕೇಳ್ತಾ ಇದ್ದೀರಾ ಅಂದರೆ ಆಬ್ವಿಯಸ್ಲಿ ಅಲ್ವಾ, ಈಗಿರೋ ಸ್ಟ್ರೆಸ್ಸಲ್ಲಿ ವರ್ಕ್ ಟೆನ್ಷನಲ್ಲಿ ಹೆಲ್ತ್ ವೈಸು ತುಂಬ ಕಾನ್ಸಂಟ್ರೇಟ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದೇ ಥರ ನಾನು ಇವತ್ತು ಒಂದು ಟೊಮ್ಯಾಟೊ ಗೊಜ್ಜಿಗೆ ಸ್ವಲ್ಪ ಈರುಳ್ಳಿ ಸೊಪ್ಪನ್ನು ಹಾಕಿ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೆ. ಎಷ್ಟು ಚೆನ್ನಾಗಾಗಿತ್ತು ಅಂದರೆ ನೀವು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡ್ರೆ ಅನ್ನಕ್ಕೂ ಇವನ್ ಮುದ್ದೆಗೂ ಚೆನ್ನಾಗಿರುತ್ತೆ. ಇಲ್ಲ ಗೊಜ್ಜು ಥರ ಮಾಡ್ಕೊತೀನಿ ಅಂದರೆ ಚಪಾತಿಗೆ ದೋಸೆಗೆಲ್ಲ ತುಂಬ ಒಳ್ಳೆ ಕಾಂಬಿನೇಷನು. ಆ್ಯಸ್ ಯೂಶ್ವಲ್ ನಾವು ಟೊಮ್ಯಾಟೊ ಗೊಜ್ಜು ಮಾಡ್ತೀವಲ್ವ, ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಇದು ದಿಢೀರಂತ ಆಗುವಂಥದ್ದು. ಚಾಪಿಂಗಿಗೆ ಮೇ ಬಿ ಒಂದು ಫೈವ್ ಮಿನಿಟ್ಸ್ ಬೇಕಾಗುತ್ತೇನೋ. ಒಂದೇ ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೆ, ಮತ್ತು ಎರಡು ಮೂರು ಟೊಮ್ಯಾಟೊ ತೊಗೊಂಡಿದ್ದೆ, ಮತ್ತು ಈರುಳ್ಳಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ತೊಗೊಂಡು ಮಸಾಲಾಸು ನಿಮ್ಗೆ ಏನು ಬೇಕೋ ಗರಂ ಮಸಾಲ, ಮ್ಯಾಗಿ ಮಸಾಲ ಏನು ಬೇಕು, ನಾನು ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಇದನ್ನೆಲ್ಲ ಹಾಕ್ತೀನಿ. ಸಾಂಬಾರು ಪುಡಿನೂ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ನೋಡಿ. ಒಂದು ಸತಿ ಟ್ರೈ ಮಾಡಿ. ಬರೀ ಸಾಂಬಾರು ಪುಡಿ, ಸ್ವಲ್ಪ ಖಾರದ ಪುಡಿ. ಸಾಂಬಾರು ಪುಡಿನೇ ಜಾಸ್ತಿ ಖಾರ ಇದೆ ಅಂದರೆ ಖಾರದ ಪುಡಿ ಹಾಕೋಕ್ಕೆ ಹೋಗಬೇಡಿ. ಇಲ್ಲ ಸ್ವಲ್ಪ ಮೈಲ್ಡಾಗಿ ಮಾಡ್ಕೋತಾರೆ ಕೆಲವರೆಲ್ಲ, ಖಾರ ಮಿಕ್ಸ್ ಮಾಡಲ್ಲ ಸಾಂಬಾರು ಪುಡಿ. ಅಂಥ ಕೇಸಲ್ಲಿ ಸ್ವಲ್ಪ ಖಾರದ ಪುಡಿ ಹಾಕ್ಕೋಬೋದು. ಈರುಳ್ಳಿ ಸೊಪ್ಪಂತೂ ತುಂಬಾ ಒಳ್ಳೆಯದು ಹೆಲ್ತಿಗೆ. ಆಮೇಲೆ ಆದಷ್ಟು ನಿಮ್ಮ ನನ್ನ ಡಯಟಲ್ಲಿ ಏನು ನೋಡ್ಕೋತಾ ಇದ್ದೀನಿ ಅಂದರೆ, ಈಗ ಆಬ್ವಿಯಸ್ಲಿ ಬೂದುಗುಂಬಳಕಾಯಿ ಕುಡಿತಾನೇ ಇದ್ದೀನಿ. ಏನು ಅಂದರೆ ತುಂಬ ವಾಟರ್ ಕಂಟೆಂಟ್ ಅದು, ಅಂದರೆ ಡಿಟಾಕ್ಸ್ ಮಾಡೋದ್ರಲ್ಲೆಲ್ಲ ತುಂಬ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆ ಸೌತೆಕಾಯಿ, ಮೂಸಂಬಿ, ಆರೆಂಜು ಇಂಥದ್ದೆಲ್ಲ ತಿನ್ನೋದ್ರಿಂದ ಈ ಟೈಮಲ್ಲಿ ನಮಗೆ ಎಷ್ಟು ಡಿಹೈಡ್ರೇಷನ್ ಅಂತ ನನಗೆ ಫೀಲ್ ಆಗ್ತಾ ಇರುತ್ತೆ. ಸೊ ರೆಗ್ಯುಲರಾಗಿ ನೀರು ಕುಡಿಯೋದ್ರಿಂದ, ಅದು ನೆನ್ಪಿಟ್ಕೊಂಡು ಕುಡಿಬೇಕು.
ಚಿಕ್ಕ ಪುಟ್ಟ ವಿಷಯಗಳಾದರೂ ತುಂಬ ಮ್ಯಾಟ್ರಾಗುತ್ತೆ. ಆಮೇಲೆ ತುಂಬ ಎಕ್ಸ್ಟ್ರೀಮಾಗಿ ಕೆಲಸ ಮಾಡಿಬಿಡ್ತೀವಿ. ಆಮೇಲೆ ಸುಸ್ತಾಗಿ ಒಂದು ಮುಕ್ಕಾಲು ಗಂಟೆ ರೆಸ್ಟ್ ತೊಗೊಳ್ಳೋ ಬದಲು ಒಂದೊಂದು ಕೆಲಸ ಮಾಡಿ ಒಂದೊಂದು ಕೆಲಸ ಮಾಡಿ ಸ್ವಲ್ಪ ಒಂದು ಐದು ನಿಮಿಷ, ಒಂದು ಹತ್ತು ನಿಮಿಷ ಆ ಥರ ರೆಸ್ಟ್ ತೊಗೊಂಡು ತೊಗೊಂಡು ಮಾಡಿದ್ರೆ ಎಷ್ಟೋ ರಿಲ್ಯಾಕ್ಸ್ ಅಂತ ಅನಿಸ್ತದೆ. ಯಾಕೆಂದರೆ ಈಗ ಸಮ್ಮರ್ ಅಲ್ವಾ, ನಮ್ಮ ಲೇಡೀಸ್ಗೆ ಗೊತ್ತು ಅಡುಗೆ ಮನೇಲಿ ಮಾಡಬೇಕು ಅಂದರೆ ಎಷ್ಟು ಕಷ್ಟ, ಅದು ಎಷ್ಟು ದೊಡ್ಡ ಟಾಸ್ಕು ಅಂತ. ಸೊ ಅದಕ್ಕೇ ಆದಷ್ಟು ಅಟ್ಟೆ ಸ್ಟ್ರೆಚ್ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಏನೇ ಆದರೂ ಕೂಡ ವಿತಿನ್ ಲೆವೆನ್ ಓ ಕ್ಲಾಕ್ ಹಂಗೆ ಮುಗಿಸ್ಕೊಂಬಿಟ್ರೆ ನಮಗೆ ಬೆಸ್ಟು. ಯಾಕೆಂದರೆ ನಮ್ಮ ಸೆಲ್ಫ್ ಕೇರ್ ನಾವೇ ತೊಗೋಬೇಕಲ್ವ. ಯಾವಾಗ ಕೆಲಸ ಮಾಡಿಕೊಂಡ್ರೆ ಬೇಗ ಆಗೋಗುತ್ತೆ. ಆಮೇಲೆ ಸ್ಟ್ರೆಸ್ ಇಲ್ದಂಗೆ, ತುಂಬ ಸುಸ್ತಿಲ್ದಂಗೆ ಆಗೋಗುತ್ತೆ. ಆಮೇಲೆ ಟ್ವೆಲ್ ಓ ಕ್ಲಾಕ್ ಮೇಲೆ ನಾವು ಅಡುಗೆ ಮನೆ, ಎಸ್ಪೆಷಲಿ ಅಡುಗೆ ಮುಗಿಸ್ಬಿಡಿಯಪ್ಪ, ವಿತಿನ್ ನೈನ್ ಓ ಕ್ಲಾಕ್ ಬೆಳಗ್ಗೆನೇ ಮುಗಿಸ್ಬಿಟ್ರೆ ಫಾರ್ ಬೆಟರು. ಅದು ಮಧ್ಯಾಹ್ನ ಒಂದು ಗಂಟೆಗೆ ಎರಡು ಗಂಟೆಗೆ ಏನಾದರೂ ನಾವು ಅಡುಗೆ ಮನೆಗೆ ಹೋಗಿದ್ದೀವಿ ಅಂದರೆ ನಮಗೂ ತುಂಬ ಸುಸ್ತಾಗುತ್ತೆ, ಇರಿಟೇಷನ್ ಆಗ್ತಿರತ್ತೆ. ಅದನ್ನೆಲ್ಲ ಬೇರೆಯವ್ರ ಮೇಲೆ ತೋರಿಸ್ತಾ ಇರ್ತೀವಿ. ಅದ್ರ ಬದಲಾಗಿ ನಾವೇ ನಾವು ಸ್ಮಾರ್ಟಾಗಿ ಕೆಲಸಗಳನ್ನ ಮಾಡ್ಕೋತಾ ಇರಬೇಕು. ತುಂಬ ಸುಸ್ತಾಯಿತು ಅಂದರೆ ಲೈಟ್ ವರ್ಕ್ನ ಮಾಡಬೇಕು. ಯಾವ ಟೈಮಲ್ಲಿ ನಮ್ಮ ಎನರ್ಜಿ ಲೆವೆಲ್ ತುಂಬ ಜಾಸ್ತಿ ಇರುತ್ತೆ ನೋಡ್ಕೋಬೇಕು. ಆ ಟೈಮಲ್ಲಿ ನಾವು ಆದಷ್ಟು ತುಂಬ ಪ್ರೊಡಕ್ಟಿವ್ ಆಗಿ ಕೆಲಸ ಮಾಡ್ಕೊಳ್ಳೋಕೆ ಟ್ರೈ ಮಾಡಬೇಕು. ನಾವೇನು ಮಾಡಿಬಿಡ್ತೀವಿ, ಯಾವಾಗ ನಾವು ತುಂಬ ಆ್ಯಕ್ಟಿವ್ ಆಗಿರ್ತೀವಿ, ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ಆಮೇಲೆ ನಮ್ಗೆ ಸುಸ್ತಾಗೋದಂಗೆ ನನಗೆ ಸಂಜೆ ಹೊತ್ತು ಎನರ್ಜಿ ಇರಲ್ಲ ಅಷ್ಟೊಂದು, ಸಾಕಾಗಿ ಬಂದಿರ್ತೀವಲ್ವ, ತುಂಬಾ ಎನರ್ಜಿ ಇರಲ್ಲ. ಅದು ಮೇ ಬಿ ಒಂದು ಸೆವೆನ್ ಓ ಕ್ಲಾಕ್ವರೆಗೂ ಸಂಜೆ ಏನೂ ಶಕ್ತಿನೇ ಇರಲ್ಲ, ಯಾವ ಕೆಲಸನೂ ಮಾಡಬಾರ್ದು, ಒಂದೇ ಕಡೆ ಸುಮ್ಮನೆ ಕೂತಿರಬೇಕು ಅಂತ ಅನಿಸ್ತಾ ಇರತ್ತೆ. ಆ ಟೈಮಲ್ಲಿ ಕೂತಿದ್ದ ಜಾಗದಲ್ಲೇ ಏನಾದರೂ ಕಟ್ ಮಾಡ್ಕೊಳ್ಳೋದು, ಬಿಡಿಸ್ಕೊಳ್ಳೋದು, ಬಟ್ಟೆ ಮಡ್ಚೋದು, ಮಕ್ಳಿಗೆ ಓದಿಸೋದು, ಸುಮ್ಮನೆ ಕೂತಿರ್ತೀನಿ. ಇಲ್ಲಾಂದರೆ ಅರ್ಧ ಗಂಟೆ ಸುಮ್ಮನೆ ಕೂತಿರ್ತೀನಿ. ಸೊ ಇಂಥದ್ದೆಲ್ಲ ಮಾಡ್ಕೋತೀನಿ. ಆ ರೀತಿ ನಾವು ಪ್ಲ್ಯಾನ್ ಮಾಡ್ಕೋಬೇಕು. ಎನರ್ಜಿ ಲೆವೆಲ್ ಜಾಸ್ತಿ ಇದ್ದಾಗ ಬೆಳಗ್ಗೆ ಹೊತ್ತು ನೋಡಿ, ನಾನು ನಾಲ್ಕು ಗಂಟೆಗೆ ಎದ್ದಿದ್ದೀನಿ ಅಂದರೆ ಎಂಟು ಗಂಟೆವರೆಗೂ ತುಂಬ ಎನರ್ಜಿ ಇರುತ್ತೆ. ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ಕೆಲಸ ಮುಗ್ದೋಗಿರುತ್ತೆ. ಸಂಜೆ ಬಂದು ನಾನು ಚಪಾತಿನೂ ನೈಟ್ ಟೈಮ್ ಪ್ರಿಫರ್ ಮಾಡಲ್ಲ. ಏನೇ ಫೈಬರ್ ಅಂದ್ರೂ ಕೂಡ ಅದೂ ಕಾರ್ಬೋಹೈಡ್ರೇಟ್ಸೇ. ಮಾಡೋದೇ ಇಲ್ಲ ಅಂತ ಏನಿಲ್ಲ, ತುಂಬ ರೇರು. ಒಂದು ನನ್ನ ಕೈಲಿ ಆಗಲ್ಲ ನಿಂತ್ಕೊಂಡು ಸುಟ್ಕೊಂಡು ಆ ಟೈಮಲ್ಲಿ ಲಟ್ಟಿಸ್ಕೊಂಡು ಎಲ್ಲ ಮಾಡೋಕ್ಕಾಗಲ್ಲ. ಇನ್ನೊಂದು ಹೆಲ್ತ್ ವೈಸೂ ನಾನೇನೋ ಪ್ರಿಫರ್ ಮಾಡಲ್ಲ ಅದು. ಸೊ ಆ ರೀತಿ ಲೈಟಾಗಿ ಏನಾದ್ರು ನೈಟ್ ಟೈಮ್ಸ್ ಇರುತ್ತೆ. ಬೆಳಗ್ಗೆ ಹೊತ್ತು ಯೂಶ್ವಲಿ ಏನಾದ್ರು ಚಪಾತಿ ಮಾಡಬೇಕು ಅಂದರೆ ಬೆಳಗ್ಗೆ ಹೊತ್ತು ಮಾಡಿಬಿಡ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಆಬ್ವಿಯಸ್ಲಿ ನಾವು ಯಾವಾಗ ಕಷ್ಟ ತುಂಬ ಪಡ್ತೀವಿ ಅದೇ ನಮ್ಮ ನಮ್ಮನ್ನು ಸ್ಟ್ರಾಂಗ್ ಮಾಡೋದು. ಈಗೇನೋ ಪ್ರೆಸೆಂಟಲ್ಲಿ ಕಷ್ಟ ಇದೆ ಅಂತ ಬೇಜಾರು ಮಾಡ್ಕೊಳ್ದೆ ಅದು ನಮ್ಮನ್ನು ಸ್ಟ್ರಾಂಗ್ ಮಾಡ್ತಾಯಿದೆ. ಯಾವ ರೀತಿ ನಾನು ಸ್ಟ್ರಾಂಗ್ ಆಗ್ತಾಯಿದ್ದೀನಿ ಅಂತ ನಮಗೆ ನಾವೇ ನಮಗೆ ಗೊತ್ತಾಗುತ್ತೆ. ಸೊ ಯಾವಾಗಲೂ ಸುಖ ಬರಲಿ ಅಂತ ಬೇಡ್ಕೊಳ್ಳೋದಕ್ಕಿಂತ ಕಷ್ಟ ಬಂದಾಗ ಅದನ್ನು ಸ್ಟ್ರಾಂಗಾಗಿ ಫೇಸ್ ಮಾಡ್ಕೋಬೇಕು. ಇದಾಗಿತ್ತು ಫ್ರೆಂಡ್ಸ್ ನನ್ನ ವ್ಲಾಗು. ವ್ಲಾಗ್ಸ್ನ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ ಜನಕ್ಕೆ ಶೇರ್ ಮಾಡ್ತಾಯಿದ್ದೀರಾ. Thank you so much. ಸ್ವಲ್ಪ ನನ್ನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ಫೋಟೋಸ್ ಹಾಕ್ತೀನಿ ಇನ್ಮೇಲೆ.
ಸುಮಾರು ಜನ ಕ್ಯೂರಿಯಾಸಿಟಿ ಇದೆ ನನ್ನ ಬಗ್ಗೆ ಎಲ್ಲ ತಿಳ್ಕೊಳ್ಳೋಕ್ಕೆ. ನಾನು ಏನೋ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀನಿ. ಆ ಟಾರ್ಗೆಟ್ ಆದಮೇಲೆ ಒಂದು ಇಂಟ್ರೊಡಕ್ಷನ್ ವೀಡಿಯೋ ಮಾಡ್ತೀನಿ. ಈಗಾಗಲೇ ನನ್ನ ಬಗ್ಗೆ ಗೊತ್ತಾಗಿರುತ್ತೆ. ಇನ್ನೂ ಒಂದು ಇಂಟ್ರೊಡಕ್ಷನ್ ವೀಡಿಯೋ ಅನ್ನೋದು ಒಂದು ಟಾರ್ಗೆಟ್ ಆದಮೇಲೆ ಮಾಡ್ತೀನಿ. ಸೊ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Please like.